ಇವತ್ತು ನಾ ಇಲ್ಲಿ ಕೊಂಡೂರು ಕರಿ ಕರಿಸಿದ್ದೇಶ್ವರಿಗೆ ಬಂದಿದ್ದೆ. ಮತ್ತು ನಮ್ಮ ಮನೆ ದೇವ್ರ, ನಮ್ಮ ತಾಯಿ ತವ್ರ ಮನೆ ದೇವ್ರ, ನಮ್ಮ ಅಪ್ಪನ ಮನೆ ದೇವ್ರ, ಈ ದೇವ್ರ ಇಲ್ಲಿಗೆ ದರ್ಶನಕ್ಕೆ ಬಂದಿದ್ದೆ. ಎಲ್ಲರೂ ಒಂದು ಧರ್ಮದಲ್ಲಿ ನೆಡುದು ಅದ ಒಂದು ಮಾತು ಇರ್ತತೆ. ಅದೇ ನಮ್ಮ ಹೇಳಾರ ತಿಳಿಬೇಕು ಪೂರ ಇದು ದೊಡ್ಡ ದೇವರ, ಎಲ್ಲದಕ್ಕಿಂತ ಹೆಚ್ಚಿಂದೈತು ನಮ್ಮ ಭಂಡಾರ. ಅರ್ಥಾಂಗ ಐತಿ ಇದು ಅರಸಿನ ಬೇರ, ಅರ್ಥ ಬಳಕ ಸರ್ವ ಚಾದಕ್ಕೆ ನಮ್ಮ ಭಂಡಾರ. ಲಗ್ನದಾಗ ಅರಸನ ಹಚ್ಚೋದು ನಮ್ಮ ಭಂಡಾರ, ಕಾರಣ ಮುಗಿಸಿ ಕಂಕಣ ಕಟ್ಟುವುದು ಅರಸಿನ ಬೇರ, ಕಂಬಳಿ ಮೇಲೆ ರಂಗ ಹೊಯ್ಯುವುದು ನಮ್ಮ ಭಂಡಾರ, ರಂಬೆ ರೂಢಿಯಾಗ ತುಂಬಾಗಾಯ್ತು ಅರಸಿನ ಬೇರ, ಹಡದ ಬಾಣ್ತಿಗೆ ಒಡದ ಮೂಡುದು ನಮ್ಮ ಭಂಡಾರ, ಕೂಸಿನ ಹಿಂಬಾಲ ಮಾಸಿನ ಕೊಳ್ಳಾಗ ಅರಸಿನ ಬೇರ, ಛತ್ತೀಸ್ಗೋಟಿ ದೇವತ್ರಿಗೆ ಇದು ಬಿಟ್ಟಿನ ಭಂಡಾರ, ಪಂಚ ಪಕವಾನ ಅಡಿಗೆ ಒಳಗೆ ನಮ್ಮ ಭಂಡಾರ, ಅರ್ಥ ಋಷಿ ಹೊರವಿನಿಂದ ಹುಟ್ಟಿದ ಭಂಡಾರ, ಶುದ್ಧ ಶಾಂತಲಿಂಗ ಹೇಳ್ಯಾನಪ್ಪ ಇದರ ವಿಸ್ತಾರ ಅಂತ ನಮ್ಮ ಡೊಳ್ಳಿನವ್ರು ಹೇಳಿದಂಥ ಪದಾನ ನಮ್ಮ ಡೊಳ್ಳದ ಮ್ಯಾಳದವ್ರು ಹಾಡ್ದು ಹಾಡುವಂಥ ಮಾತು ಒಂದೇನೋ ನನ್ನ ಬಾಯಲ್ಲಿ ಕೇಳಿದ್ರು. ನಮಸ್ಕಾರ.